ಅನ್ನ ಸಾರು ಹಪ್ಳದ ಚೂರು ನಮ್ಮ ಪಕ್ಷ ಸಿದ್ಧಾಂತ. ಎಲ್ರಿಗೂ ಹೊಟ್ಟೆ ತುಂಬ ಊಟ. ಹಾಂ, ನಮಸ್ಕಾರ. ಮಾಡೋಣ ಮಾಡೋಣ. ಪ್ಲೇಟ್ಸ್ ಇದೆ, ಹಪ್ಪಳ ಇದೆ, ವಡೆ ಇದೆ.
ನೆಕ್ಸ್ಟ್ ಶಿಬಿರಕ್ಕೆ 50 ಜನ ಅಲ್ಲ, 100 ಜನ ಬರ್ಬೇಕು.
ಹಾಂ, ಹೌದು.
ಎಲ್ಲ ಅವ್ರು ಸಾಲು ಸಾಲು ಕುತ್ಕೊಂಡಿರ್ತಾರೆ.
ಹಾಂ, ನಮಸ್ಕಾರ. ಮಾಡ್ತೀನಿ. ಹೆಂಗಿದೆ ಸಾಂಬಾರು?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓಕೆ, ಮತ್ತೆ ಕೇಳಿ ಹಾಕಿಸ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ. ಚೆನ್ನಾಗಿದೆಯಾ ಸಾಂಬಾರು? ಬನ್ನಿ ಬನ್ನಿ, ಪ್ಲೇಟು ತಗೊಳ್ಳಿ.
ನಾವು ಬಂದು
ಹಾಂ, ನೋಡಿ, ಟೇಸ್ಟ್ ಮಾಡಿ.
ಸಖತ್ತಾಗಿದೆ, ಅದ್ಭುತ.
ಹಾಂ ಹಾಂ,
ಟೇಸ್ಟೇ ಮಾಡಿಲ್ಲ ನಾನು. ಉಪ್ಪು ಕಮ್ಮಿ.
ಸಿಹಿ ಕಹಿ ಚಂದ್ರು ಮಾಡ್ದಂಗೆ.
ನಿಮ್ದು ಯಾವ ಊರು?
ಬಂಧುಗಳೇ, ನಾವಿವತ್ತು ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗದ ಒಂದು ಯಾತ್ರಿ ನಿವಾಸದಲ್ಲಿದ್ದೀವಿ.
ಹ್ಞೂ ಹ್ಞೂ ಯಾತ್ರಿ ನಿವಾಸ. ಹ್ಞೂ
ಬೆಳಗಿಂದ ತುಂಬ ಉತ್ಸುಕರಾಗಿ
ಹ್ಞೂ
ಒಂದು ರಾಜಕೀಯ ನಾಯಕರಾಗಬೇಕಂತಂದರೆ, ಸಮಾಜದ ಪ್ರಮುಖ ವ್ಯಕ್ತಿಗಳಾಗಬೇಕಂತಂದರೆ ಅವನಲ್ಲಿ ಇರ್ತಕ್ಕಂಥ ಮೌಲ್ಯಗಳು, ಲಕ್ಷಣಗಳು, ಗುಣಲಕ್ಷಣಗಳು ಮತ್ತು ಅವನು ಅಳವಡಿಸ್ಕೊಳ್ಬೇಕಾದಂಥ ವಿಷಯಾಧಾರಿತ ಅಂಶಗಳನ್ನು ಬಲು ವಿಸ್ತಾರವಾಗಿ, ವಿಸ್ತೃತವಾಗಿ ನಮ್ಮ KRS ಪಕ್ಷದ ರಾಜ್ಯ ಉಪಾಧ್ಯಕ್ಷರು ಜೊತೆಗೆ ಯುವ ಘಟಕದ ಉಸ್ತುವಾರಿಗಳಾದಂಥ ಜ್ಞಾನಸಿಂಹ ಸ್ವಾಮಿಯವರು ಸುಮಾರು 45ಕ್ಕೂ ಹೆಚ್ಚು ಶಿಬಿರಾರ್ಥಿಗಳಿಗೆ ತಮ್ಮ ಎಲ್ಲ ವಿಷಯಧಾರೆಗಳನ್ನು ಎರೆದಿದ್ದಾರೆ.
ಮೌಲ್ಯಗಳು ಹಂಚು. ಹ್ಞೂ
ನಾವು ಕೂಡ ಭಾಳಷ್ಟು ವಿಷಯಗಳನ್ನು ಸುಲಲಿತವಾಗಿ ಕಲ್ತಿದ್ದೀವಿ. ಮುಂದೆ ನಾವು ಈ ಒಂದು ರಾಜ್ಯವನ್ನು ಕಟ್ಟುವಂಥವ್ರು ಹೇಗಿರಬೇಕು, ಸಮಾಜದಲ್ಲಿ ಯಾವ ರೀತಿಯಾಗಿ ಘನತೆ ಗೌರವತೆಯನ್ನು ಕಾಪಾಡಿಕೊಂಡು ಸಮಾಜಕ್ಕೆ ನಮ್ಮ ರಾಜಕೀಯದಲ್ಲಿ ಯಾವ ರೀತಿಯಾಗಿ ಕೊಡುಗೆಯನ್ನು ನೀಡಬೇಕನ್ನುವಂಥದ್ರ ಬಗ್ಗೆ ಅದು ಉದಾಹರಣೆಗಳ ಸಮೇತ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಮಾಡುವ ಮುಖಾಂತರ ಒಟ್ಟಾರೆಯಾಗಿ ನಮ್ಮ ಜ್ಞಾನವನ್ನು ವೃದ್ಧಿಸಲಿಕ್ಕೆ ಎಲ್ಲ ಸರ್ವ ಪ್ರಯತ್ನವನ್ನು ಮಾಡಿ ನಮಗೆ ಒಂದು ಒಳ್ಳೆಯ ಅನುಭವವನ್ನು ಕೊಟ್ಟಿದ್ದಾರೆ.
ಪ್ರಾಕ್ಟಿಕಲ್ ಆಗಿ.
ಅದರ ಜೊತೆಗೆ ಆಟ, ಒಳ್ಳೆಯ ಜೋಕು, ನಗೆ, ಮತ್ತು ಈ ಥರ ರುಚಿ
ಯಾವುದೇ ರೀತಿ ಬೋರ್ ಆಗದ ಹಾಗೆ.
ಹ್ಞೂ
ರುಚಿಕರವಾದಂಥ ಊಟವನ್ನು ಕೊಡ್ತಾ ಇದ್ದಾರೆ.
ಹ್ಞೂ
ಇದು ಮುಂದಿನ ದಿನಮಾನಗಳಲ್ಲಿ ಈ ಥರದ ಶಿಬಿರಗಳನ್ನು ನಡೆದಾಗ KRS ಪಕ್ಷದ ವತಿಯಿಂದ ತಾವು ಕೂಡ ಪಾಲ್ಗೊಳ್ಳಬೇಕು, ಇದರ ಅನುಭವವನ್ನು ಪಡೆದುಕೊಳ್ಬೇಕು.
ಹ್ಞೂ
ಇದರಿಂದ ಭಾಳಷ್ಟು ಜ್ಞಾನವನ್ನು ನೀವು ವೃದ್ಧಿಸ್ಕೊಳ್ಬೋದು ಮತ್ತು ನೀವು ಮುಂದಿನ ದಿನಮಾನಗಳಲ್ಲಿ ಈ ರಾಜ್ಯವನ್ನು ಕಟ್ಟುವಂಥ ನಾಯಕರಾಗಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥಿತವಾದಂಥ ಸೇವೆ ಸೌಲಭ್ಯ ಮತ್ತು ಮಾಹಿತಿ ಮತ್ತು ಇದರ ಸಂಪೂರ್ಣ ಲಾಭವನ್ನು ನೀವು ಕೂಡ ಪಡೆದುಕೊಂಡು ನೀವು ಕೂಡ ರಾಜ್ಯದ ಏನು ದೇಶದ ನಾಯಕರಾಗಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಮುಂದಿನ ದಿನಮಾನಗಳಲ್ಲಿ ನೀವು ಕೂಡ ಪಡೆದುಕೊಳ್ಳಿ ಅಂತ ನಾನು ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ.
ಹ್ಞೂ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ.
KRS ಪಕ್ಷ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಲಂಚ ಮುಕ್ತ, ಭ್ರಷ್ಟಾಚಾರ.